ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ರೆ? ನಾವಂತೂ ಸೂಪರ್ ಇದ್ದೀನಿ. ಅದೆಲ್ಲ ಇವಾಗ ಶುರು ಮಾಡ್ತೀನಿ. ನಾನು ನಿಮ್ಮ Ganavivijay. ಒಂದೊಂದು ಲೈಕ್ ಮಾಡಿ ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಿದ್ರೆ ಏನು.
ನಿದ್ದೆ ಮಾಡಿ ಎದ್ಬಿಟ್ಟು ಇವಾಗ ಕಣ್ಣುಜ್ತಾ ಐತಿ.
ಎಷ್ಟು ಕ್ಯೂಟೇ ಕಾಣ್ತಿದ್ದೆ ಗೊತ್ತಾ ಫ್ರೆಂಡ್ಸ್? ಅವಾಗಿಂದ ನನ್ನ ಮಗ ತುಂಬಾ ವೈಟಿ ವೈಟಿ ಆಗ್ಬಿಟ್ಟಿದ್ದಾನೆ.
ನಿದ್ದೆ ಮಾಡಿ ಎದ್ರೆ ಹಂಗೆ.
ಮನೆ ಒಳಗಡೆ ಇದ್ದಿ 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 ಜಾಸ್ತಿ ಹೊರಗಡೆ ಕರ್ಕೊಂಡು ಹೋಗಲ್ಲ, ಸಂಜೆ ಹೊತ್ತು ಕರ್ಕೊಂಡು ಹೋಗ್ತೀವಿ ಅಷ್ಟೇನೆ. ಒಂದೊಂದ್ಸಲ ಸಂಜೆ ಹೊತ್ತು ಇರಲ್ಲ ಹೊರಗಡೆ. ಫುಲ್ ವೈಟ್ ಆಗ್ಬಿಟ್ಟು ನಮ್ಮ ಮಕ್ಳು ಒಳಗಡೆ.
ಸೊ ಹಾಗೆ ಯೂಟ್ಯೂಬಲ್ಲಿ ನೋಡ್ತಾ ಇರೋರೆಲ್ಲ ಪ್ಲೀಸ್ ಒಂದೊಂದು ಲೈಕ್ ಮಾಡಿ ಗಾಯ್ಸ್.
ನಾನು ಒಳಗಡೆ
ಲೈಕೇ ಮಾಡಲ್ವಲ್ಲ.
ಲೈಕ್ ಮಾಡಲ್ಲ, ಸಬ್ಸ್ಕ್ರೈಬ್ ಹೋಗಲ್ಲ, ವಿಡಿಯೋ ಸ್ಕಿಪ್ ಮಾಡಿ ಮಾಡಿ ನೋಡ್ತಾರೆ ಒಬ್ರೊಬ್ರು. ಎಲ್ಲರಿಗೂ ಹೇಳ್ತಲ್ಲ, ಒಬ್ರೊಬ್ರಿಗೆ ಎಲ್ಲ ನೋಡ್ತಾರೆ. ಬರ್ತಾನ ಸ್ನಾನ ಮಾಡ್ಕೊತೀರಾ? ನಮ್ ಮುದು ಬ್ಲೂಟೂತ್ ಹೊಡೆದೋಗ್ತಾವನೆ ನೋಡಲ್ಲಿ.
ಇಲ್ಲಪ್ಪ ತರ್ಲೆ. ಖುಷಿ ಬೇಡ ಮಗನೇ.
ನನಗೆ ಕೆಮ್ಮಾಗ್ಬಿಟ್ಟಿದೆ. ನಾನು ಐಸ್ ಕ್ರೀಮ್ ಕೇಳ್ತಾ ಇದ್ದೀನಿ, ತಗೊಂಡ್ ಕೊಡ್ತೀನಿ.
ಅಲ್ಲ ಗೈಸ್, ಇವಳು ಹುಷಾರಿಲ್ಲ. ನೆನ್ನೆ ಮೊನ್ನೆ ಇನ್ನೂ ಚೆನ್ನಾಗಿ ನಾವು ವಾಮಿಟ್ ಮಾಡ್ಕೊಂಡೆಲ್ಲ ಹುಷಾರಾಗವಳೆ. ಐಸ್ ಕ್ರೀಮ್ ನೋಡಿ ಇನ್ನೂ ಕೆಮ್ತಾವಳೆ. ಐಸ್ ಕ್ರೀಮ್ ಬೇಕು, ಪಪ್ಸ್ ಬೇಕು, ಇನ್ನೇನು ಬೇಕು ಅಂದಲ್ಲ?
ಐಸ್ ಕ್ರೀಮ್, ಪಪ್ಸು, ಮಾವಿನ ಹಣ್ಣು.
ಬಾಳೆಹಣ್ಣು ಈ
ಮಾವಿನ ಹಣ್ಣು.
ಥರ ತರಲೆ.
ಐಸ್ ಕ್ರೀಮ್ಗೆ ಮಾವಿನ ಹಣ್ಣು ಹಾಕೊಂಡು ತಿನ್ಬೇಕು ಅನ್ಸ್ತೈತೆ.
ಆಯ್ತು, ತಿನ್ನಿ ಮತ್ತೆ ಫಸ್ಟ್ ಹುಷಾರಾಗಿ ನೀನು.
ಅದ್ರಲ್ಲಿ ಬ್ಲೂಟೂತ್ಗೆಲ್ಲ ಎಂಜುಲೆಲ್ಲ ಹಾಕ್ದವ್ನು.
ಇವಾಗಿನ ಡ್ಯೂಟಿಯಿಂದ ಬಂದೆ, 7 ಗಂಟೆ ಆಗಿದೆ.
ಏನಂದ್ರೆ ಇವಾಗ ತಾನೇ ಕ್ವಶನ್ ಕೇಳ್ತಾ ಇದ್ದೆ ನಮ್ಮ ಮನೆಗೆ.
ಇವಳೊಂದು ಕ್ವಶನ್ ಕೇಳೋದಲ್ಲ ಗೈಸ್, ಏನದು ಕೇಳ ಇನ್ನೊಂದ್ಸಲ.
ಬಸ್ ಇಲ್ಲ ಅಲ್ಲ, ಡ್ರೈವರ್ ಇಲ್ಲದ ಬಸ್ ಯಾವುದು?
ನಾನು ಯಾವ್ದು ಅಂದ್ಕೊಂಡು ಯಾವ್ದು ಅಂತ ಇದ್ದೀನಿ. ನಿಮ್ಗೇನಾರ ಗೊತ್ತಾ ಗೈಸ್? ಕಮೆಂಟ್ ಹಾಕಿ.
ಸ್ನಾನ ಮಾಡ್ತೀನಿ ಸುಮ್ಮನೆ, ಸೊಳ್ಳೆ ಓಡ್ತಿತ್ತು. ಮಗ ಶೆಕೆ ಆದ್ರೆ ಕಟ್ತಾ ಕಟ್ತಾ ಸ್ನಾನ ಬೆಳಗ್ಗೆ ಮಾಡ್ಸಿದ್ರೆ ಸಂಜೆನೂ ಕಟ್ತಾ ಒಂದ್ ಸ್ನಾನ ಮಾಡಿಸ್ಲೇಬೇಕು ಅಂತ ಆಟ ಮಾಡ್ಕೊಂಡ್ ಕೂತ್ಕೋತಾನೆ. ನಾವ್ ಒಂದೊಂದ್ಸರಿ ಒಂದೊಂದ್ ಟೈಮ್ ಸ್ನಾನ ಮಾಡ್ಕ ಯಾವಾಗ ಯಾವ ಮಾಡ್ತಾರೆ ನಂಗೆ ಇರ್ತೀವಿ. ಇವನ್ ದಿನಕ್ಕೆ ಒಂದ್ 3 ಸಲ ಬೇಕಾದ್ರೂ ಸ್ನಾನ ಮಾಡ್ಕೊತಾನೆ. ನಂಗೆ ಮಾಡಿಸ್ಬಾರ್ದು, ಮಾಡ್ಸಲ್ಲ. ಒಂದೊಂದ್ ದಿನಕ್ಕೆ ಎರಡೆರಡು ಸಲ ಮಾಡ್ಕೊಂತಾನೆ ಸ್ನಾನನ. ಸ್ನಾನ ಮಾಡ್ಸಿದ್ರೆ ನೀರ್ ಆನ್ ಮಾಡಿದೀವಿ ಬಂಗಾರು.
ಆಯ್ತು, ನಾನು ಮಾಡಿಸ್ತೀನಿ ಬಿಡು, ನನ್ನ ಜೊತೆ ಮಾಡ್ಕೊಳ್ಳಿ ಅಂತ, ಓಕೆನಾ?
ಅವ್ರು ವಿಡಿಯೋ ಮಾಡ್ತಿದ್ರೆ ಇನ್ನೊಂದ್ ಸ್ವಲ್ಪ ಓವರ್ ಆಗಿ ಆಡೋ ಸಿಚುವೇಶನ್.
ಅವಾಗ ಇನ್ನೂ ಜಾಸ್ತಿ ಆಡ್ತಾನೆ, ಹೇಳಿದೆಲ್ಲ ಕೇಳ್ತಾರಲ್ಲ ಅಂತ.
ನಿಮಗೆ ಗೊತ್ತೇ ಫ್ರೆಂಡ್ಸ್, ಡ್ರೈವರ್ ಇಲ್ಲದ ಬಸ್ ಯಾವುದು?
ಇನ್ನೊಂದ್ಸಲ ಕೇಳೋ ಕ್ವಶನ್ ನನಗೆ ಗೊತ್ತು, ನಮ್ಮ ಸಬ್ಸ್ಕ್ರೈಬರ್ ಕಮೆಂಟ್ ಹಾಕ್ತಾರೆ ಬೇಕಾದ್ರೆ ನೋಡು.
ಯಾವುದು? ಏನಂತ ಯಾರಿಗೂ ಕಂಡುಹಿಡಿಯಕ್ಕಾಗಲ್ಲ.
ಓ ಭ್ರಮೆ, ನೀನೇ ಬುದ್ಧಿವಂತ ಅಂದ್ರೆ ನಿನಗಿಂತ ಬುದ್ಧಿವಂತರು ತುಂಬಾ ಜನ ಅವ್ರೆ.
ಚಾಲೆಂಜ್. ತುಂಬಾ ನೋಡ್ ತಿಳ್ಕೊಂಡಿರೋ ಮರ್ತ್ಕೊಂಡಿರ್ತಾರೆ. ವಿಡಿಯೋಸ್ಗಳು ನೋಡ್ಬೇಕ
ಹಾ ಹ್ಞೂ ಬಿಡು, ಆಟ ಆಡ್ತಾವನೆ.
ಏನು ಗೊತ್ತಾ, ಬೇರೆ ಕಡೆ ನೋಡ್ ತಿಳ್ಕೊಂಡಿರ್ಬೋದು, ಆದ್ರೆ ಯಾವಾಗ್ಲೋ ನೋಡಿರೋದೆಲ್ಲ ನೆನ್ಪಿಟ್ಕೊಳಕ್ಕಾಗಲ್ಲ. ನನ್ಗೇನೋ ಒಂದೊಂದ್ಸಲ ಮರ್ತೇ ಹೋಗ್ಬಿಟ್ಟಿರುತ್ತೆ. ನಾನು ಇಷ್ಟು ದಿನ ಏನ್ ಕ್ವಶನ್ ಕೇಳ್ಕೊಂಡಿದ್ದೆ ಅದ್ ಒಂದ್ ಚೂರು ಚೂರು ನೆನಪಿರುತ್ತೇನೋ, ಅಷ್ಟಾಗಿ ನೆನಪಿರಲ್ಲ. ಈ ತರ ಕ್ವಶನ್ಗಳು ಏನೋ ಗಾದೆಗಳು ಫೋಟೋ ನೋಡಿ ಹೇಳೋದು ನೆನಪಿರುತ್ತೆ, ಅದೇ ಫೋಟೋದಲ್ಲಿ ನೋಡಿ ಹೇಳ್ತೀವಲ್ಲ ಅದ್ ನೆನಪಿರುತ್ತೆ. ಇದೆಲ್ಲ
ಏನ್ ಮೇಡಮ್? ಆಯ್ತು, ಕೊಡಿಸ್ತೀನಿ ಬಿಡು. ಸರಿ, ಓಕೆ, ಕಾಫಿ ಮಾಡ್ಕೊಡಿ. ಡ್ಯೂಟಿಯಿಂದ ಬಂದ ತಕ್ಷಣ ಗೈಸ್ ಏನೂ ಕೊಟ್ಟಿಲ್ಲ.
ಬಂದ ತಕ್ಷಣ ಕ್ವಶನ್ ಕೇಳತ್ತೆ ಆಯ್ತು ಫ್ರೆಂಡ್ಸ್. ನಾವ್ ಏನ್ ಮಾಡೋದು, ನಮ್ ಕೆಲ್ಸದಲ್ಲಿ ನಾವು ಬ್ಯುಸಿ ಆಗಿರ್ತೀವಿ, ಮನೆ ಕೆಲಸ ಮಾಡ್ಬೇಕು, ಮಕ್ಳು ನೋಡ್ಕೋಬೇಕು, ಹಂಗೇನೆ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಂತ ಅದೆಲ್ಲ ನೋಡ್ಕೋಬೇಕು. ನಾನು ಏನ್ ಮಾಡ್ಬೇಕು ನಾನು?
ಅಯ್ಯೋ ಅಯ್ಯೋ,
ದುಡಿತೀನೋ ಇಲ್ವೋ ಅದ್ರಲ್ಲಿ ಗೊತ್ತಿಲ್ಲ, ಬರುತ್ತೋ ದುಡ್ಡು ಇಲ್ವೋ ಅಂತ ಗೊತ್ತಿಲ್ಲ. ಆದ್ರಂತೂ ವಿಡಿಯೋ ಮಾಡಿ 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 ಹಾಕಿ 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 ಎಲ್ಲಾ ಫ್ಯಾಮಿಲಿಗಳಲ್ಲೂ ದುಶ್ಮನ್ ಆಗಿದ್ದಾರೆ.
ಇನ್ನೊಂದೇನು ಗೊತ್ತಾ, ಫೇಸ್ಬುಕ್ ಅಲ್ಲಿ ಎರಡೇ ದಿನಕ್ಕೆ ನಿಮಗೆ 2000 ಜನ ಫಾಲೋವರ್ಸ್ ಬಂದಿದ್ದಾರೆ.
ತುಂಬಾ ಖುಷಿ ಆಗ್ತಿತ್ತು ನಂಗೆ ಅದೊಂದು. ಹಾವು ಕಚ್ಚುತ್ತಾ ಇವನ್ ಏನ್ ಗೊತ್ತಾ ಫ್ರೆಂಡ್ಸ್, ಹುಳಕ್ಕೆ ಸೊಳ್ಳೆಗೆಲ್ಲ ಹಾವು ಏನಾರು ಹುಳ ಇರ್ಲಿ ಅದಕ್ಕೂನು ಅಷ್ಟೇನೆಯ.
ಸೊಳ್ಳೆದು ಆನ್ ಮಾಡು. ಎಲ್ಲೈತೆ ಸೊಳ್ಳೆದು?
ಹಾವು ಅಮ್ಮ ಹಾವು ಕಚ್ಚುತ್ತು.
ಎಲ್ಲಿ ಮಗನೇ ಸೊಳ್ಳೆದು?
ಇವತ್ತು ನಮ್ ಬೇಬಿ ಕಕ್ಕೋಬಿಡ್ತು. ಏನ್ ಗೊತ್ತಾ ಫ್ರೆಂಡ್ಸ್, ಅವ್ರ ಅಪ್ಪ ಖುಷಿಲಿ ತಿನ್ಸ್ಬಿಡ್ತಾರ, ಫಸ್ಟೇ ತಿಂದಿರ್ತಾನ ನಾನು, ಹಂಗಾರು ತಿನ್ಸ್ಬಿಡ್ತಾರ.
ನಾನು ಖುಷಿಗೆ ತಿನ್ನಿಸ್ತಿದ್ದೆ, ಅದ್ರ ಹೊಟ್ಟೆ ಊರಿಗೆ ಇವನು ಬಂದ್ಬಿಟ್ಟು ಬಾಯಲ್ಲಿ ಇಸ್ಕೊಂಡು ತಿಂದ್ಬಿಟ್ಟು ಕಕ್ಬಿಟ್ಟು, ಅವ್ನು ಜಾಸ್ತಿ ತಿಂದ್ಬಿಟ್ಟು
ಫುಲ್ಲು ತಿನ್ಬಿಟ್ಟ ಹೊಟ್ಟೆವ್ರಿಗೆ. ನೋಡಿ ಇಲ್ಲಿ ಫ್ರೆಂಡ್ಸ್, ಹತ್ರ ಬಂದು ಖುಷಿ ಗಿಂಡಿರೋದು.
ಕೆನ್ನೆನಾ?
ಇಲ್ಲಿ ಗಿಂಡವನೆ, ಕೈ ಇಲ್ಲಿ ಗಿಂಡವನೆ, ಕೈಯಲ್ಲೆಲ್ಲ ತುಂಬಾ ಗಿಂಡಿದಾನೆ.
ತರ್ಲೆ ನನ್ನ ಮಗ ಖುಷಿ ಅವನೇ ಅಂತಲ್ಲ.
ಹೆವಿ ತರ್ಲೆ ನಿಜ ಎಷ್ಟು ಅಂದ್ರೆ ಹೇಳಕ್ಕೆ ಆಗಲ್ಲ ಅಷ್ಟು. ನೋಡ್ ನಗಾಡ್ತಾ ಇದ್ದಾನೆ ಅವ್ನ ಬಗ್ಗೆ ಖುಷಿ ಅನ್ನೋದು. ಆಯ್ತು ಸುಮ್ನೆ ಪಪ್ಪು.
ಹ್ಞೂ ಆಯ್ತು ನಡಿ, ಸ್ನಾನ ಮಾಡಿ ನಡಿ ಬಾ. ಗೈಸ್, ನಿನ್ನೆ ಕಿವಿ ಏನೋ ಆಗ್ಬಿಟ್ಟಿದೆ ಅಂತ ಅದೇ ಕಿವಿಗೆ ಡ್ರಾಪ್ಸ್ ಹಾಕ್ಸಿ ಅಂತ ಕೊಟ್ಟು ಅಂತ ತಂದಿದ್ದಾರೆ. ತಂದು ಇಟ್ಕೊಂಡಿದ್ದೀನಿ. ಏನು ಡ್ರಾಪ್ಸು ಗೊತ್ತಿಲ್ಲ, ಇದು ಕಿವಿ ನೋವಿಗೆ ಅಂತ ಕೊಟ್ಟಿದ್ದಾರೆ. ಎಷ್ಟು ಡ್ರಾಪ್ಸ್ ಹಾಕ್ಬೇಕ್ರಿ?
ಎರಡು.
ಕಿವಿ ಒಳಗೆ ಒಂದು ಗಾಡಿ ಕೊಳೆೈತೆ ಗೈಸ್, ಅದಕ್ಕೆ ನೋವು ಬರೋದು ಒಳಗೆ. ಸಾಕ ಎರಡು?
ಅಪ್ಪ
ಎಲ್ಲಾನು ತಗೊಂಡು ಬಾಯಿಗೆ ಹಾಕೊಳತ್ತಿದ್ದು ನಮ್ಮ ಖುಷಿ ಅಂತ. ಯಾಕೆ ಏನೈತೆ?
ಉರಿತೈತೆ ಬುಗ ಬುಗ ಅಂತ.
ಡ್ರಾಪ್ಸೇನೆ ಏನೇ ಇದು, ಏನಾರು ಹಾಕ್ಬಿಟ್ನಾ? ಕಣ್ಗೆ ಹಾಕೋದು ಹಾಕ್ಬಿಟ್ಟು ನಮ್ಮಲ್ಲೇ ಇದ್ರ ಮೇಲೆ ಏನು ಬರ್ದಿಲ್ಲ.
ಇಲ್ಲ ಇಲ್ಲ ಡ್ರಾಪೇನೆ. ನಾನು ಅದು ಗುಗ್ಗೆ ತಕ್ಕೊಳಕ್ಕೆ ಅಂತ ಹೋಗ್ಬಿಟ್ಟು ಪಿನ್ ಹಾಕೊಂಡು ಹಿಂಗ್ ಅನ್ಕೊಬಿಟ್ಟು ನಾನು ಅಲ್ಲಿ ಗಾಯ ಆಗ್ಬಿಟ್ಟೈತೆ ಅನ್ಸುತ್ತೆ ಒಳಗಡೆ.
ಹಾಂ,
ಇದು ಹೋಗ್ತಾರಂಗೆನೆ ಉರಿತಾ ಕೂತೈತೆ. ಅಪ್ಪಾ
ನೀನೇ ಡಾಕ್ಟ್ರ್ ಯಾಕೆ ಹಾಕೋ ಹೋಗ್ತೀಯಾ? ಸ್ನಾನ ಮಾಡ್ಬೇಕಾದ್ರೆ ಕ್ಲೀನ್ ಮಾಡ್ಕೋ, ಸ್ನಾನ ಮಾಡಾದ್ಮೇಲೆ ಕ್ಲೀನ್ ಮಾಡ್ಕೋ.
ಹಂಗೆ ಮಾಡೋದು, ಅದಕ್ಕೆ ಹಿಂಗ್ ಆಗಿರೋದು.
ನಾನು ಅಜ್ಜಿ ಜೊತೆ ಮಾತಾಡೋಣ ಅಂತ ಹೊರಗಡೆಗೆ ಬಂದ ಗೈಸ್. ಒಳಗಡೆಯಿಂದ ಇವನು ನಾನು ಬರ್ತಿದ್ದಂಗೆ ತಡ ಸೈಕಲ್ ಎತ್ಕೊಂಡು ಓಡ್ ಬರ್ತಾನೆ. ಬಂದ್ಬಿಟ್ನಲ್ಲಪ್ಪ ಅಪ್ಪ ಆಚೆಗಡಿಕೆ ಸೈಕಲ್ ಹೊಡಿಬೋದು, ಅಪ್ಪ ಒಳಗಡೆಗೆ ಹೋಗೋ ಗಂಟ ಅಂತ. ಖುಷಿನ ನಿಂಗೆ ಸೈಕಲ್ ಅಂದರೆ? ತುಂಬ ಜನ ಕಮೆಂಟ್ ಆಗ್ತಾಯಿದ್ರಿ, ಸ್ಕೂಲಿಗೆ ಸೇರ್ಸಲ್ವಾ ದಿವನ, 3 ವರ್ಷ ಆಗೈತಲ್ವ ಅಂತ. ಸೇರ್ಸಲ್ಲ ಸದ್ಯಕ್ಕೇ. ನಮ್ಮ ಹಣಕಾಸಿನ ಪರಿಸ್ಥಿತಿ ಸರಿ ಇಲ್ಲದ ಕಾರಣ ಗೌರ್ಮೆಂಟ್ ಸ್ಕೂಲಿಗೆ ಸೇರಿಸುವ ಕಾರಣ 5 ವರ್ಷ ಆಗಬೇಕಲ್ವಾ, ಶಿಶ್ವಾರ ಹಾಕಿ ಅಂತ ಕಮೆಂಟ್ ಹಾಕಿದ್ರಿ. ನಮ್ಮ ಮನೆ ಹತ್ರ ಶಿಶ್ವಾರಗಳೇ ನೋಡಿಲ್ಲ ನಾನು. ಬೆಂಗಳೂರಲ್ಲಿ ಶಿಶ್ವಾರಗಳು ಇದಾವ, ಮಕ್ಳುಗಳು ಹೋಗ್ತಾವ ಅನ್ನೋದೇ ಡೌಟು ನನಗೆ. ಇವಾ ದಿವಾ ಪಾಪು ಒಳ್ಳೆ ಒದೆ ಬೇಕಾ ನೋಡಲಿ? ಪಾಪ ಹತ್ರನೇ ಬೇಕು ಬೇಕು ಅಂತಾನೆ ಗುದ್ದ ನಂಗೆ ಬರೋದು, ಟಚ್ ಮಾಡೋದು ಹಿಂಗೆ ಮಾಡ್ತಾ ಇದ್ದಾನೆ. ಅವ್ನು ಸ್ನಾನ ಮಾಡ್ಕೊಂಡಿದ್ದಾನೆ, ಅವ್ನು ಇನ್ನೂ ಸ್ನಾನ ಮಾಡಿಲ್ಲ, ಮಾಡಿಸ್ಬೇಕು ನಾನು ಇವಾಗ ಅವನ ಜೊತೆ ನಾನು ಮಾಡ್ಕೋಬೇಕು. ಕೇಳ್ತಾ ಇದ್ರಲ್ವ, ಅದರಿಂದ ಶಿಶ್ವಾರ ನಾನು ಎಲ್ಲೂ ನೋಡಿಲ್ಲ ಗೈಸ್. ಬೆಂಗಳೂರಲ್ಲಿರೋ ಶಿಶ್ವಾರಕ್ಕೆ ಯಾವ ಮಕ್ಕಳು ಹೋಗೋದು ನಾನು ನೋಡಿಲ್ಲ. ಸೊ ಅದರಿಂದ ನಾವು ಏನು ಹಾಕೋಕ್ಕೋಗಿಲ್ಲ, ಡೈರೆಕ್ಟ್ ಸ್ಕೂಲ್ಗೆ ಹಾಕೋಣ 5 ವರ್ಷಕ್ಕೆ ಅಂದ್ಬಿಟ್ಟು ಸುಮ್ಮನೆ ಆಗಿದ್ದೀವಿ. ಸೊ ಓದಾಗಿದ್ರೆ ಎಲ್ಲಿ ಬೇಕಾದ್ರೂ ಹೋಗ್ತಾರಲ್ವ. ಸೊ ಅದರಿಂದ ನಮ್ಮ ನವಿ ಕೇಳ್ತಾರಂತ ನೀವು ಕಮೆಂಟ್ ಹಾಕ್ತೀರಾ ಗೌರ್ಮೆಂಟ್ ಸ್ಕೂಲ್ಗೆ ಹಾಕೋದ್ರಿಂದ. ನಮ್ಮ ಕೆಲಸ ಮಾಡ್ತಾವೆಲ್ಲವ, ನಿಮ್ಮ ವೈಫ್ ಕೇಳ್ತಾರಾ, ಮನೇಲಿರೋ ಹೆಂಗಸ್ರು ಕೇಳ್ತಾರಾ, ಒಪ್ಕೋತಾರಾ ಗೌರ್ಮೆಂಟ್ ಸ್ಕೂಲಿಗೆ ಅಂತ? ಮನೇಲಿರೋ ಹೆಂಗಸ್ರುಗಳು ನಮ್ಮ ಕಷ್ಟ ಅರ್ಥ ಮಾಡ್ಕೊಂಡ್ರೆ ಕೇಳ್ತಾರೆ ಅಲ್ವಾ? ಅವ್ರವ್ರ ಮನೇಲಿರೋರು ಕೇಳಲ್ಲ ಅಂತ ಅವರು ನನ್ ಕೊಟ್ಟು ಹೇಳ್ತಿದ್ರು, ನಮ್ಮಲ್ಲಿರೋರೆಲ್ಲ ಕೇಳಲ್ಲ, ಪ್ರೈವೇಟ್ಗೆ ಹಾಕಬೇಕು ಅಂತೆಲ್ಲ ಬೈತಾರೆ, ಜಗಳ ಮಾಡ್ತಾರೆ ಅಂತ ಹೇಳ್ತಾಯಿದ್ರು. ಸೊ ನಮ್ಮ ಪರಿಸ್ಥಿತಿ ಅವ್ರಿಗೂ ಅರ್ಥ ಆಗುತ್ತಲ್ವ. ಸೊ ಯಾಕೆ ಕಷ್ಟಪಡಬೇಕು, ಸುಮ್ಮನೆ ಸಾಲ ಮಾಡಿಕೊಂಡು ಗೌರ್ಮೆಂಟ್ ಸ್ಕೂಲಿಗೆಲ್ಲ ಯಾಕೆ ಅಲ್ಲ ಪ್ರೈವೇಟ್ಗೆಲ್ಲ ಯಾಕೆ ಹಾಕಬೇಕು, ಗೌರ್ಮೆಂಟಲ್ಲೇ ಓದಲಿ ಬಿಡಿ ಇಬ್ರು ಅಂತ ನಮ್ಮ ನವಿ ಹೇಳಿದ್ದಾರೆ. ಸೊ ನನಗೆ ಸೇರಿಸ್ಬೋದೇನೋ, ಆಮೇಲೆ ಹೋಗ್ತಾ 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 ತುಂಬ ಕಷ್ಟ ಆಗುತ್ತೆ, ಬೇಡ ಇಬ್ಬಿಬ್ರಿಗೂ ವರ್ಷ ಪ್ರತಿ ವರ್ಷವೂ ಫೀಸು ಅದು ಇದು ಅಂತ ಖರ್ಚು ಬರ್ತಾನೆ ಇರುತ್ತೆ, ಗೌರ್ಮೆಂಟ್ ಸ್ಕೂಲಲ್ಲೇ ಓದಲಿ ಅಂತ ಅವರು ಧೈರ್ಯ ಕೊಟ್ಟರು ನಮ್ಮ ನವಿಯವರು. ಆದ್ದರಿಂದ ನಾವು ಧೈರ್ಯವಾಗಿ ಇನ್ನೂ 2 ವರ್ಷ ವೆಯ್ಟ್ ಮಾಡಿ ಗೌರ್ಮೆಂಟ್ ಸ್ಕೂಲಿಗೆ ಹಾಕೋಣ ಅಂತ ಅಂದ್ಕೊಂಡಿದ್ದೀವಿ. ನಾವಿಲ್ಲಿ ಆಟ ಆಡ್ತಾ ಇದ್ರೆ ಮಾತಾಡ್ಕೊಂಡು ನಮ್ಮ ನವಿ ಮನೆಯೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದಾರೆ. ಸಂಜೆ ಹೊತ್ತು ಎಲ್ಲ ಮ್ಯಾಟು ತೆಗೆದ್ಬಿಡ್ತಾರೆ ಒಂದ್ಸಲ, ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಂಬತ್ತಾರೆ. ವಾಷಿಂಗ್ ಮಿಷಿನು ಇವಾಗ ಹಾಕಿದ್ದಾರೆ, ಎಲ್ಲ ತೆಗೆದ್ಬಿಟ್ಟು ಕ್ಲೀನ್ ಆಗಿದೆ. ನಾನೆಲ್ಲ ಗಲೀಜು ಮಾಡ್ಬಿಟ್ಟಿದ್ದೆ, ಇಲ್ಲೆಲ್ಲ ಚೆಲ್ಬಿಟ್ಟಿದ್ದೀನಿ ನೋಡಿ, ಆಯಿಲ್ ಬ್ಲಾಕ್ ಆಗಿದೆಯಲ್ಲ, ಜಸ್ಟ್ ಇವಾಗಿನ ಏನೋ ಮಾಡೋಕ್ಕೋಗಿ ಆಯಿಲೆಲ್ಲ ಚೆಲ್ಬಿಟ್ಟು ಹಾಲೆಲ್ಲ ಚೆಲ್ಲಿ ಏನೇನೋ ಮಾಡಿದ್ದೆ. ಗಂಡು ಮಕ್ಕಳು ಹೊಡ್ದಾಕ್ಬಿಡ್ತಿದ್ದೀವಿ. ಎಲ್ಲಿಗೆ ಹೋಗೋಣ, ಎಲ್ಲಿಗೆ ಹೋಗ್ಬೇಕಾ ನವಿ? ನಿಮ್ಗೇನು ಬೇಜಾರಿಲ್ಲ ತಾನೆ ನಿನ್ನ ಮಗನ ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ಸೋಕ್ಕೆ?
ಏಕೆ ನಾವ್ ಪ್ರೈವೇಟ್ ಅಲ್ಲಿ ಓದೇನೆ ಇಲ್ಲಿ ಬಂದ್ ಸಾಯ್ತಾ ಇದ್ವಿ.
ಹಾಂ,
ಮಕ್ಳು ಇನ್ನೇನ್ ಮಾಡ್ತಾರೆ, ಕೆಲ್ಸಕ್ಕೆ ಹೋಗ್ಲೇಬೇಕು.
ನಾನು ಗೌರ್ಮೆಂಟಲ್ಲಿ ಓದಿದ್ದು. ಇವ್ ನೋಡಿ ಹಿಂಗೆ ತಿರ್ಸಿಗ್ ತಿರುಗಿಸಿ ಅದ್ ನಾಳೆ ಮಾಡ್ಬಿಡ್ತಾನೆ.
ಅವ್ರ ಏನೇ ಮಾಡಿದ್ರು, ಅವ್ರ ಎಷ್ಟೇ ಚೆನ್ನಾಗ್ ಓದಿದ್ರು ಕೂಲಿ ಮಾಡೋದ್ ತಪ್ಪುತ್ತಾ?
ಖುಷಿ ಖುಷಿ ಮುಟ್ಟು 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 ನಗಾಡ್ತೀಯಾ ನಟ್ಟು.
ಬೇರೆಯವ್ರ ಇದಕ್ ಹೋಗ್ಬಿಟ್ಟು ಎಲ್ಲರೂ ಹೇಳ್ತಾರೆ ಏನಂತ ಗೊತ್ತಾ, ಮಕ್ಳಿಗೆ ಆಸ್ತಿ ಅಂತಸ್ತು ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಚೆನ್ನಾಗ್ ವಿದ್ಯೆ ಕೊಡ್ಬೇಕು ಅಂತ.
ಹಾಂ, ಓದ್ಸಿ.
ಅವ್ರಿಗೆ ಎಷ್ಟೇ ವಿದ್ಯೆ ಕೊಟ್ರು ಅವ್ರು ಬೇರೆ ಕಡೆ ಆಫೀಸ್ಗೆ ಅದಕ್ಕೆ ಅದಕ್ಕೆ ಕೆಲ್ಸಕ್ಕೆ ಹೋಗ್ಲೇಬೇಕು ತಾನೆ. ಎಷ್ಟೋ ಜನ ಓದ್ಬಿಟ್ಟು ಫ್ಯಾಕ್ಟ್ರಿಗೆ ಹೋಗೋರು ಅವ್ರು.
ಹೌದು,
ಅಂತವ್ರಲ್ಲಿ ನಮ್ಮ ಮಕ್ಳು ಗೌರ್ಮೆಂಟ್ ಸ್ಕೂಲಲ್ಲಿ ಹೋದ್ರೇನು ಪ್ರೈವೇಟ್ ಸ್ಕೂಲಲ್ಲಿ ಹೋದ್ರೆ ಮನೇಲೇ ಇದ್ರೇನು, ಓದೋ ಮಕ್ಳು ಎಲ್ಲಿದ್ರು ಓದೇ ಓದ್ತಾರೆ.
ಓದಂಗಿದ್ರೆ ಎಲ್ಲಿ ಬೇಕಾದ್ರೂ ಓದ್ತಾರಲ್ವಾ? ಹ್ಮ್ ಕೋಲ್ ತಮ್ಮ ನವಿ ಇಬ್ರಿಗೂ ಒಂದೊಂದು ಕೊಡು.
ನಮ್ಮಂಗೆ ಇಲ್ಲಿ ಬಂದು ಮನೆ ಕೆಲಸ ಬೇಗ ಮದ್ವೆ ಆಗಿ ಮನೆ ಕೆಲಸ ಮಾಡಕ್ ಆಗಲ್ಲ.
ಕೋಲ್ ತಮ್ಮಲ್ಲಿ ಕೋಲ.
ನಮ್ಮ ನವಿಗೆ ಮನೆ ಕೆಲಸ ಮಾಡಿ ಸುಸ್ತಾಗುತ್ತೆ ಇಲ್ವೋ, ಈ ಮ್ಯಾಟ್ಗಳು ಎತ್ತಿ ಎತ್ತಿನೇ ಅರ್ಧ ಸುಸ್ತಾಗುತ್ತೆ.
ಹಾಕಿಲ್ಲ ಅಂದ್ರೆ ಜಾರ್ ಬೀಳ್ತಾರೆ, ಹಾಕಿದ್ರೆ ಅದು ತುಂಬಾ ಅಂಡಿ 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 ಒಂದ್ 50 ಸಲ ಎತ್ತಾಗ ಮಾಡ್ತಾರೆ.
ಹಾಂ, ಗಲೀಜ್ ಮಾಡ್ತಾರೆ. ಹ್ಮ್.
ಶಪ್ಪ ಯಾಕ್ ಬೇಕು ಅನ್ಸುತ್ತೆ ಒಂದೊಂದ್ಸತಿ. ಮ್ಯಾಟ್ ನೋಡಿ, ನಿಮ್ ಜೊತೆ ಮಾತಾಡ್ಕೊಂಡೆ ಅಲ್ಲ ಐತೆ ಅಂತ ಮ್ಯಾಟ್ ಅಂತ.
ನಡಿಯ ಖುಷಿ, ಸ್ನಾನ ಮಾಡಿ ನಡಿ.
ಅವ್ನ್ ಸ್ನಾನ ಅಂದ್ರೆ ಅಲರ್ಜಿ, ಇವನಿಗೆ ಸ್ನಾನ ಅಂದ್ರೆ ಇಷ್ಟ.
ಇವನಿಗೆ ಸ್ನಾನ ಅಂದ್ರೆ ಇಷ್ಟ.
ಒಬ್ರೊಬ್ರು ಒಂದೊಂಥರ ಮಕ್ಳು.
ನಿನ್ ಥರ ಒಬ್ಬ ನನ್ ಥರ.
ಅವನಂತರ ನಿಂತರ.
ನವಿ, ನಿಮ್ಮ ಅಪಾರ್ಟ್ಮೆಂಟ್ ಎಲ್ಲಿ ಕಾಣಿಸ್ತಾ ಇಲ್ಲ, ಎಲ್ಲ ಲೈಟ್ ಆಫ್ ಮಾಡ್ಕೊಂಡು ಒಳಗಡೆ ಅವರು.
ಎಲ್ಲರೂ ಕಾಡ್ದು ಹಂಗೆ ಸುಮ್ಮನೆ ಇರಿಟೇಟ್ ಮಾಡ್ಬೇಡ ಮುದ್ದು.
ಹಾಯ್ ಹಾಯ್ ಬೇಬಿ, ಏನ್ ನಿನ್ನ ಹೆಸರು? ಏನ್ ಹೆಸರು? ಕೇಳಿಸ್ತಾ ಇಲ್ಲ ನಿನ್ನ ಹೆಸರು,
ಅವನೇನೋ ದುಡ್ಡು ಕೊಡ್ತಾನೆ.
ಜೋರಾಗಿ ಹೇಳು. ಇಲ್ಲೊಂದು ಹುಡುಗ ಇದೆ ಗೈಸ್, ಕಾಣಿಸ್ತಾ ಇಲ್ಲ ನಿಮ್ಗೆ. ಅದೇನು ಹೇಳೋದು ಅರ್ಥನೇ ಆಗ್ಲಿಲ್ಲ. ಏನಂದ?
ಚಾವಡಿ ಚಾವಡಿ ಚಾವಡಿ.
ಅವನ ಭಾಷೆಯಲ್ಲಿ ಮಾತಾಡ್ತಾ ಇದ್ದಾನೆ.
ನೋಡ್ರಿ, ನನ್ ಬಾಬಾ ನೀರ್ ಹಾಕಿಲ್ಲ ಅಂತ ಹೆಂಗ್ ನೀರ್ ಹಾಕ್ತವನ ಅವ್ರ ಮುಂದೆ. ನೋಡ್ ಮುದ್ದು, ನಾನು ಹಾಕದ್ ನೋಡ್ಕೊಬಿಟ್ಟು ಹೆಂಗ್ ಇಲ್ಲಿಗೆ ತಂದಾಕೊಂಡ್ ನೋಡು.
ಇದು ನನ್ನ ಮೊಬೈಲ್ ಒಂದು ಸರಿ ಇಲ್ಲ ಗೈಸ್, ಕರೆಕ್ಟಾಗಿ ಬಾಗ್ಲಿಗೆ ಫುಲ್ ನೀರು ಹಾಕೊಂಡು. ಗುಡ್ ಬೈ.
ನನ್ ಮಕ್ಳಿಗೆ ಒಂಚೂರು ದೊಡ್ಡವರಾಗ್ಲಿ ಫ್ರೆಂಡ್ಸ್, ಎಲ್ಲ ಕೆಲಸ ಅವ್ರ ಕೈಲಿ ಮಾಡ್ತೀನಿ.
ಎಲ್ಲ ಕೆಲಸ ಮಾಡಿಸ್ತೀಯ ನಂಗೆ ಗೊತ್ತು, ಕಾಯ್ತಾವಳು ದೊಡ್ಡವರಾಗ್ಲಿ.
ನೋಡ,
ಅವಾಗ್ಲೇ ಹೇಳ್ತಿಲ್ಲ ಗೈಸ್, ಅವರು ಸ್ಕೂಲಿಂದ ಬಂದ ತಕ್ಷಣ ಒಬ್ರು ಕಸ ಹೊಡಿಬೇಕು, ಒಬ್ರು ದೀಪ ಹಚ್ಚಬೇಕು, ಒಬ್ರು ಪಾತ್ರೆ ತೊಳೆದ ಓದ್ಕೊಳ್ಳೋದು ಬೇಡವಾ, ಅದೆಲ್ಲ ಮಾಡಿ ಆಮೇಲೆ ಓದ್ಕೋಬೇಕಾ?
ಒಬ್ರು ದೀಪ ಹಚ್ಬೇಕು, ಒಬ್ರು ಪಾತ್ರೆ ಬೆಳಗ್ಬೇಕು, ಒಬ್ರು ತರಕಾರಿ ಹೆಚ್ಕೊಡ್ಬೇಕು. ಅದೆಲ್ಲ ಮಾಡಿ ಫಾಸ್ಟ್ ಫಾಸ್ಟ್ ಮಾಡ್ಬೇಕು. ನಾಳೆ ಹೊಡಿತಾರೆ ಮಿಸ್ಸು ಅಂತ ಎದ್ರಕ್ಕೆ ಬೈದಿಂದ ಎಲ್ಲ ಮಾಡ್ಬಿಟ್ಟು ಫಾಸ್ಟ್ ಆಗಿ ಬರ್ಕೋಬೇಕು, ಓದ್ಕೋಬೇಕು.
ಹ್ಮ್ ಹ್ಮ್
ಸಂಜೆ ಹೊತ್ತು ಓದ್ಕೊಳಕ್ ಕೊಡಲ್ಲ, ಬೆಳಿಗ್ಗೆ ಹೊತ್ತು ಓದ್ಕೋಬೇಕು.
ಹ್ಮ್ ಇಟ್ಕ ಇಟ್ಕಾನ.
ಅವಾಗ ತಲೆ ಹೋಗೋದು. ನಮ್ಮಂಗ್ ಸಂಜೆ ಹೊತ್ತು ಸುಮ್ನೆ ಬರ್ಕೊಳ್ಳೋದು, ಓದೋದು, ಓದ್ಕೊಂಡಾಯ್ತು ಅಂತ ಮನೆ ಕಳೋದು, ಬೆಳಗ್ಗೆ 8 ಗಂಟೆ 9 ಗಂಟೆಗೆ ಎದ್ದೇಳೋದು,
ಹ್ಮ್
ಆಮೇಲೆ ಸ್ಕೂಲ್ಗೆ ಹೋಗೋದು.
ಹ್ಮ್
ನಾನ್ ಹಂಗೆ ಮಾಡ್ತಿದ್ದೆ. ಆಮೇಲೆ SLC
ಜಾರ್ ಬೀಳ್ತಾನೆ ಖುಷಿ, ಕರ್ಕ.
ಯಾಕೆ ತೆಗ್ದು ಪಾಪು?
ಇದು ಜಾರ್ಬಿಟ್ಟನು
ಒರ್ಸ್ತೀನಿ. ಅಲ್ಲೇ ಇರು, ಅಲ್ಲೇ ಇರು ಪಾಪು, ಅಲ್ಲೇ ಇರು.
ನೋಡು, ಬತ್ತ ಬತ್ತ ಖುಷಿ ಅಲ್ಲೇ ಇರು, ಜಾರ್ ಬೀಳ್ತೀಯ. ಸೊ ಹಂಗೆ ವಾಕಿಂಗ್ ಮಾಡ್ತಾ ಇದೀವಿ ಗೈಸ್. ಇವರಿಬ್ರು ಇಲ್ಲಿ ಆಟ ಆಡ್ತಾ ಇದ್ದಾರೆ.
ಹೇಳ್ತಾ ಇದೀನಿ ಮಧ್ಯೆ ಮಧ್ಯೆ ಬರ್ಬೇಡದ್ವಿ ಅಂತ.
ನಮ್ಮ ನವಿಗೆ ಇರಿಟೇಟ್ ಆಗುತ್ತೆ ನೋಡಿ ಇವಾಗ ಅಪಾರ್ಟ್ಮೆಂಟ್. ಯಾಕ್ರಿ ಭಯ ಪಡ್ತೀರಾ?
ಭಯ ಅಂತ ಅಲ್ಲ, ಈ ಅಂತ ಕಿಚ್ಚ ನನ್ಗೆ ಇಷ್ಟ ಆಗಲ್ಲ.
ಹಾಂ, ನೀನು ನಗಾಡು ಜೋರಾಗಿ, ಅವ್ರಿಗಿಂತ ಜೋರಾಗಿ ನಗಾಡ್ರೆ ಸುಮ್ಮನೆ ಇದ್ದಾರೆ ಅವರು,
ಇರಿಟೇಟಿಂಗ್ ವಿಡಿಯೋ ಇಟ್ಕೊಡು. ಇದು ಸುಮ್ಮನೆ ಇರಲ್ಲ,
ಅಲ್ವಾ ಆಂಟೀಸ್?
ಇದು ಸುಮ್ಮನೆ ಮುದ್ದು, ಓವರ್ ಆಡ್ಬೇಡ. ಅವರೆಲ್ಲ ಪೊಲೀಸ್ ಕಂಪ್ಲೇಂಟ್ ಕೊಟ್ರೆ ಏನ್ ಮಾಡ್ತೀವಿ?
ಏನು ಕಂಪ್ಲೇಂಟ್ ಕೊಡ್ತಾರೆ? ನಾವೇನು ಮಾಡ್ತಿದ್ವಿ? ನಾವು ಮಾತಾಡೋದು ಅವ್ರು ಕೇಳಿಸುತ್ತಾ?
ಕೇಳಿಸುತ್ತೆ ಪಾಪು, ಅವ್ರ ಬಿಸ್ನೆಸ್ ಅಂದ್ರೆ ನಮ್ಗೆ ಆ
ಓ ಬ್ರಹ್ಮ, ನವಿ ಸಣ್ಣ ಕಾಣಿಸ್ತಿದ್ಯಾ ಕಣೆ, ಹೊಟ್ಟೆ ಒಂದ್ಬಿಟ್ಟು ಇನ್ನೆಲ್ಲ ಸಣ್ಣ ಕಾಣಿಸ್ತೈತೆ.
ಬಾಯಿ ಮುಚ್ಕೊಂಡಿದ್ದು ಸರಿ.
ಇರಿಟೇಷನ್ ಆಗುತ್ತೆ ಗೈಸ್ ಇವಳಿಗೆ, ಹೊಟ್ಟೆ ಒಂದು ಮಾತ್ರ ಐತೆ ಅಂದರೆ ಅದು ಪಾಪ ಕರಗ್ತಾನೆ ಇಲ್ಲ, ಏನೇನೋ ಟ್ರೈ ಮಾಡ್ತಾವಳೆ.
ಏಟು ಸುಮ್ಮನೆ ಮುಚ್ಕೊಂಡು ನಿಮ್ಗೆ ಯಾರು ಏನಾರ ಕೇಳಿದ್ರು ಇವಾಗ ಅವರೆಲ್ಲ.
ಅಂದರೆ ತುಂಬ ಜನ ಫೇಸ್ಬುಕ್ಕಲ್ಲಿ ನೋಡಿದೆ, ಹೆಂಗ್ ಸಿಸ್ಟರ್ ಸಣ್ಣ ಆದ್ರಿ ನೀವು, ಕಮೆಂಟ್ ಹಾಕಿ ಪ್ಲೀಸ್ ಹೇಳಿ ಅಂತ. ನಾನು ಅನ್ಕೋತೀನಿ ಸಣ್ಣನೇ ಆಗಿಲ್ಲ ಇವಳು ಹೆಂಗೆ.
ಏನಂದ್ರೆ ಚಿಕನ್ ಜಾಸ್ತಿ ತಿಂತಲ್ಲ ಇವಾಗ.
ಹ್ಞೂ
ಅವಾಗ ವಾರಕ್ಕೆ 2 ಸಲ ಹಂಗೆ ತಿನ್ನುವೆ.
ಹಾಂ
ಇವಾಗ ಮನಿ ಪ್ರಾಬ್ಲಮ್ ಆಗೈತೆ, ಅದರಿಂದ ಚಿಕನ್ ಬಿಟ್ಟಿದ್ದೀನಿ.
ಹಾಂ ಹ್ಞೂ
ಗೋಬಿ ಅಂತೂ ಅಷ್ಟು ತಿನ್ನಕ್ಕೆ ಇಷ್ಟ ಇಲ್ಲ, ಬಿಟ್ಬಿಟ್ಟಿದ್ದೀನಿ ಗೋಬಿನ.
ನೋಡೇ ಇಲ್ಲ,
ಪಾನಿಪುರಿನೂ ತಿನ್ನಲ್ಲ, ಇಲ್ಲ ಗೋಬಿ ಬಿಟ್ಬಿಟ್ಟಿದ್ದೀನಿ.
ಬಿಟ್ಟಿಲ್ಲ, ಕೊಡಿಸ್ತಾ ಇಲ್ಲ ಗಂಡ. ಹ್ಞೂ
ಅದು ಇಷ್ಟ ಆಯ್ತಲ್ಲ, ಅದು ಫಸ್ಟ್ ಇತ್ತಲ್ಲ ಗೋಬಿ, ಅದ್ರ ಟೇಸ್ಟ್ ನಂಗೆ ಇವಾಗ ಸಿಕ್ಕೇ ಇಲ್ಲ.
ಟೇಸ್ಟಿಂಗ್ ಪೌಡ್ರ್ ಇಲ್ಲವಲ್ಲ ಇವಾಗ, ಕಲರ್ ಇಲ್ಲ, ಟೇಸ್ಟಿಂಗ್ ಪೌಡ್ರ್ ಇಲ್ಲ.
ಅದರಿಂದ ಗೋಬಿ ಬಿಟ್ಬಿಟ್ಟಿದ್ದೀನಿ.
ಅವತ್ತೊಬ್ಬರು ಬೆವರನ್ನೆಲ್ಲ ಹಾಕ್ಬಿಟ್ಟು ಮಾಡ್ಕೊಟ್ಟಿರೋ, ಆ ಥರ ಬೆವರೆಲ್ಲ ಹಾಕೊಡಲ್ಲ ಯಾರುವೆ.
ಗೋಬಿ ತಿಂದೇನೆ ವರ್ಷ ಆಯ್ತು ನಂಗೆ ಅನ್ಸೈತೆ, ಒಂದ್ 2 ತಿಂಗಳು ಬಿಟ್ಟಿರೋದಕ್ಕೆ.
ತರಲ್ಲ ನಾಳೆ
ಬೇಡ ಬೇಡ, ನಂಗೆ ಎಗ್ ಪಪ್ಸ್ ತಿನ್ಬೇಕು ಅನ್ಸೈತೆ, ಯಾರು ತಗೊಂಡ್ ಕೊಡ್ಲಿಲ್ಲ.
ನೋಡಿ, ಬೇಡ ಅಂತ ಇದ್ರು. ಯಾವುದೋ ವಿಡಿಯೋದಲ್ಲಿ ನೋಡ್ಬಿಟ್ಟು ತಿನ್ಬೇಕು ಅನ್ಸುತ್ತೆ ಗೈಸ್. ಯಾವುದೋ ನಿನ್ನೆ ಯಾವುದೋ ಲಾಗ್ ನೋಡ್ತಿದ್ಲು, ಅವ್ರು ತಿಂತಾಯಿದ್ರು, ಅದನ್ನ ನೋಡ್ಬಿಟ್ಟು ತಿನ್ಬೇಕು ಅಂತ. ಇವಳು ಯಾರು ತಿನ್ನೋದು ನೋಡ್ರೆ ಸಾಕು ತಿನ್ಬೇಕು ಅನ್ಸುತ್ತೆ ಇವಳು. ಬಾ ಬಾ ನೋಡಿ ಗೈಸ್, ನಮ್ಮ ಖುಷಿ ಅವನ್ನ ಎಳ್ಳು ನೋಡ್ಕೊಂಡು ಅವನೇ ಹೆದ್ರಿಕ ತಗೋತಾ ಇದ್ದಾನೆ.
ಬಾ ಬಾ, ಅಲ್ಲಿ ನೋಡಲ್ಲಿ, ಅಲ್ಲಿ ಅಲ್ಲಿ ಇಲ್ಲಿ ಇಲ್ಲಿ
ಹಿಡ್ಕೊ ಹಿಡ್ಕೊ, ಅವ್ನ ಎಳ್ಳು ನೋಡ್ಕೊಂಡು ಅವನೇ ಹೆದ್ರಿಕತ್ತಿದ್ದೆ ಇಷ್ಟು ತನಕ. ನೋಡಿಲ್ಲ ಇವಾಗ
ಕೆಳಗಡೆ ನೋಡು, ಕೆಳಗಡೆ ಅಲ್ಲ ಅಲ್ಲಿ
ಎಲ್ಲಿ ಎಲ್ಲಿ ಹುಡುಕ್ತಾವನೆ ನೋಡಿ ನೋಡಿ.
ಬತ್ತು, ಅಲ್ಲಿ ಅಲ್ಲಿ ಕೆಳಗಡೆ ನೋಡು, ಇಲ್ಲೇ ನೋಡವ, ಕೆಳಗಡೆ ಈ ಕಡೆ ಸೈಡು,
ಇಲ್ಲಿ ಖುಷಿ ಇಲ್ಲಿ ಅವನ ಜೊತೆನೆ ಬತ್ತಿತ್ತ ಅವಾಗ್ಲೇ. ಇವಾಗ ನೋಡ್ದು ಗೋಡೆ ಹತ್ರ ನೋಡಿ, ಇಲ್ಲಿ ಇಲ್ಲಿ ಬತ್ತೈತಿ
ಅಲ್ಲಿ ಅಲ್ಲೇ ಬಂತು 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 ಇಲ್ಲಿ ನೋಡ್ದ ನೋಡ್ದ.
ನೋಡಿ ನೋಡಿ. ಅಯ್ಯೋ ಕಂದ ನೋಡಿ ಗೈಸ್, ಅವ್ನ ಎಳ್ಳೆ ಅವ್ನು ಮಾತಾಡ್ತಾನೆ. ದಿವಿ ಸುಮ್ನಿರು ದಿವಿ, ಅವನ ಜೊತೆ ಹಂಗ ಆಡ್ಬೇಡ ನೀನು. ಖುಷಿಯಲ್ಲಿ
ಮಾತಾಡ್ಸವ ಅಲ್ಲಿ ಅಲ್ಲಿ ಅಲ್ಲಿ
ದಿವಂಗ್ ಹೊಡಿತೀನಿ ಗೈಸ್ ಇವಾಗ.
ದಿವಿ, ನಾನು ಹೊಡಿತೀನಿ ಇವಾಗ. ಮಾತಾಡ್ಸು, ಮುದ್ದಾಡು ದಿವಿ, ಬಿಡು ದಿವಿ.
ಮಾತಾಡ್ಸು ಬೇಕು ಅಂತ ನೋಡಿ ಗೈಸ್, ವಿಡಿಯೋ ಮಾಡ್ತಾ ಇದೀವಲ್ಲ ಅಂತ ದಿವಾ ಒದಕ್ ಬೇಕಾ ದಿವಾ?
ಮುದ್ ಕೊಡಕ್ ಹೋಯ್ತೈತಿ ನೋಡಲಿ ಹೆಂಗ್ ಹೊಡ್ದ ಮುದ್ದು ಅಂತ.
ತಪ್ಪು ತಾನೆ ದಿವಾ ಇದು.
ನಾನ್ ಬಂದ್ರೆ ಇಟ್ಟಂಕೋಲ್ ಹಿಡ್ಕೊಂಡಿ.
ಅಲ್ಲಿ ಗೋಡೆ ಗೋಡೆ ನೋಡ್ ಮಗನೇ. ನೋಡಿ ಗೈಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಇವಾಗ ಊಟ ಮಾಡಿ ಮಲ್ಕೊಳ್ಳೋ ಟೈಮು. ಈ ವಿಡಿಯೋ ಸ್ವಲ್ಪ ಮಕ್ಕಳಿಂದ ಸ್ವಲ್ಪ ಗಜಿಬಿಜಿ ಆಗ್ಬಿಟ್ಟೈತೆ, ಬರೀ ಅವ್ರದ್ದೇ ವಾಯ್ಸ್ ಆಗಿದೆ. ಮಕ್ಕಳಿರೋ ಮನೇಲಿ ಇಷ್ಟೇ ಅನ್ಸುತ್ತೆ, ಯಾವಾಗಲೂ ಗಲಾಟೆ ಗಲಾಟೆ ಗಲಾಟೆ.
ಅಯ್ಯೋ ನಮ್ ಖುಷಿ ಫ್ರೆಶ್ ಅಪ್ ಆಗಿ ಅಮ್ಮ,
ಮನೆಗೆ ಬಂದ್ರೆ ಸಾಕು ತಲೆ ಚಿಟ್ರಿಡ್ಸ್ಬಿಡ್ತಾರೆ ಗೈಸ್ ಹಂಗೆ.
ನಾನ್ ಬೆಳಗ್ಗೆ ಸಾಯಂಕಾಲವರೆಗೂ ನಾನ್ ಹೆಂಗಯ್ಯೋ ಅನ್ಬೇಕು.
ಯಪ್ಪ ಕಷ್ಟ ಐತೆ, ತುಂಬಾ ಕಷ್ಟ ಐತೆ ನಮ್ಮ ನವಿದು ಜೀವನ ಅಂತೂ ತುಂಬಾ ಕಷ್ಟ ಐತೆ. ಅವ್ರು ದೊಡ್ಡವರಾಗತ್ತೆ ಅಷ್ಟು ಹಿಂಸೆ ಕೊಡ್ತಾರೆ.
ದೊಡ್ಡವರಾದ್ರೆ ಇನ್ನೊಂಥರ ಕಷ್ಟ ತೋರಿಸ್ತಾರೆ.
ಈ ವಿಡಿಯೋ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ನೋಡಿ, ಮಕ್ಳಿರೋದ್ರಿಂದ.
ಇಗ್ನೋರ್ ಮಾಡಿ ನೋಡಿ ಎಲ್ಲದನ್ನು.
ವಿಡಿಯೋದಲ್ಲಿ ಫುಲ್ಲು ಹೆವಿ ಹಿಂಸೆ ಕೊಟ್ಬಿಟ್ಟ.
ನಾವು ನಮ್ ವಾಯ್ಸ್ ಮಾತ್ರ ಕೇಳಿಸ್ಕೊಳ್ಳಿ.
ನಾನು ಎಡಿಟ್ ಮಾಡ್ಬೇಕಾ ನನಗೆ ತಲೆ ಕೆಟ್ಟೋಗ್ಬಿಡ್ತು, ಏನಪ್ಪ ಹಿಂಗೈತೆ ಅಂತ. ಹಾಂ ಹಾಂ
ಅಮ್ಮ ತಮ್ಮ ದಿವಿದ.
ಹಾಂ ನೀನಾ?
ಅವನ ಹೆಸರು ಮಾತ್ರ ದಿವಿತ್ತು, ನಮ್ಮ ಹೆಸರು
ಹ್ಞೂ ನೋಡಿ ಬರ್ರಿ ಹಿಂಸೆ ಕೊಡೋದು ಹಿಂಗೆ.
ಅಪ್ಪ ಅಪ್ಪ ಅಮ್ಮ.
ಹ್ಞೂ ಓಕೆ, ಬಾಯ್ ಮಾಡಿ ಎಲ್ಲರೂ.
ಅಪ್ಪನ ಹೆಸರೇನು? ಬಾಯ್ ಮಾಡು ಖುಷಿ, ಬಾಯ್ ಬಾಯ್.
ವಿಜಯ್.
ವಿಜಯ್ ಅಪ್ಪನ ಹೆಸರು, ತಮ್ಮ ಅಮ್ಮನ ಹೆಸರು
ಅಮ್ಮನ ಹೆಸರು ಗೊತ್ತಿಲ್ಲ.
ನವಿ.
ನವಿ.
ತಮ್ಮನ ಹೆಸರು?
ಖುಷಿ.
ಖುಷಿ.
ಕುಚ್ಚಿ.
ಕುಚ್ಚಿ ಅಲ್ಲ, ಖುಷಿ.
ಅದು.
ದಿವಿ.
ಅದು.
ಅಪ್ಪ. ಓಕೆ ಗೈಸ್, ಇವತ್ತಿನ ವಿಡಿಯೋ ಏನು ಮಾಡ್ತಾ ಇದ್ದೀನಿ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ. ಬಾಯ್ ಬಾಯ್.
ಬಾಯ್ ಬಾಯ್ ಬಾಯ್.
ಬಾಯ್ ಮಾಡು, ಬಾಯ್ ಮಾಡು, ಬಾಯ್ ಮಾಡು, ಬೇಗ ಬಾಯ್ ಮಾಡು, ಬಾಯ್ ಮಾಡು.
ಖುಷಿ, ಬಾಯ್ ಮಾಡು.